ಅವರು ಆ ಸುರೇನವರ ನಮ್ಮ ಕಾರಜೋಳ ಅವ್ರ ಭಾಷೆದೊಳಗೆ ಅಂಗಿ ಚುಂಗಿ ಹಿಡ್ಕೊಂಡು ಹೊಂಟಾರ, ಅವ್ರ ಅಂಗಿ ಹಿಡ್ಕೊಂಡು ಹೊಂಟಾರ ಹಿಂದೆ. ಮಹಾರಾಷ್ಟ್ರದಾಗ ಶರದ್ ಪವಾರ್ ಅವ್ರದ್ದು ಅಂಗಿ ಹಿಡ್ಕೊಂಡು ಹೊಂಟಾರ. ಉತ್ತರ ಪ್ರದೇಶದಾಗ ಅಖಿಲೇಶ್ ಯಾದವ್ ನಾವು ಸೀಟ್ ಕೊಡೋದಿಲ್ಲ ಅಂದ್ರೆ ಬೇಡ ಬೇಡ ಹೋಗ್ರಿ, ನಾವು ನಿಲ್ಲುವುದೇ ಇಲ್ಲ ಅಂತ ಬಂದರು. ಬಿಹಾರದಾಗ ಭ್ರಷ್ಟ ಲಾಲೂ ಪ್ರಸಾದ್ ಯಾದವ್ರನ್ನ ಅಂಗಿ ಚುಂಗಿ ಹಿಡ್ಕೊಂಡು ಹೊಂಟಾರ. ಹೀಗಾಗಿ ಕಾಂಗ್ರೆಸ್ ಪಾರ್ಟಿ ಸರ್ವನಾಶಕ್ಕೆ ನಿಮ್ಮ ನೀತಿಗಳ ಕಾರಣ. ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀನಿ, ತಕ್ಷಣ ಇದನ್ನು ನಿಲ್ಲಿಸ್ರಿ, ರಿಟರ್ನ್ ಆದೇಶ ಕೊಡ್ರಿ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ವಕ್ಫ್ ನೋಟಿಫಿಕೇಷನನ್ನು ತಡೆ ಹಿಡೀರಿ, ರದ್ದು ಮಾಡಿರಿ ಅದನ್ನು. ಮತ್ತು ವಕ್ಫ್ ಅವರು ಸುಪ್ರೀಂ ಕೋರ್ಟಿನ ಆದೇಶ ಇದೆ, ವಕ್ಫ್ದವರು ಎಂಟ್ರಿ ಮಾಡಬೇಕು ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಪ್ರೀಂ ಕೋರ್ಟಿನ ಡಿಸಿಷನದ ಆಧಾರದ ಮೇಲೆ ಒಂದು ಹೈಕೋರ್ಟಿನ ಜಜ್ಮೆಂಟ್ ಆಗ್ಯದ. ಅದು ನಿನ್ನೆ ಹೈಕೋರ್ಟ್ ಜಜ್ಮೆಂಟ್ ಇತ್ತಲ್ಲ, ಎಲ್ಲಿ ಹೋದ್ರು ಮಲ್ಲಿಕಾರ್ಜುನ್ ಪಾಟೀಲ್?
ಶಂಕರ್ ತೊಗೊಂಡ್ ಬಾ.
ಆಪರೇಷ ಆಪರೇಟಿವ್ ಪೋರ್ಷನ್ ಅಷ್ಟೇ ಓದ್ತೇನೆ ನಾನು. Liberty is reserved to authorities to issue the fresh notice to the petitioner and respondent number six and initiate any further action against the petitioner by providing a proper opportunity of hearing to the concerned parties by following the due process of law and the principle of natural justice before passing such order. ಇನ್ನೊಂದು, consequently the entries made by the respondent number five Tahsildar in the name of respondent number six under Waqf shall be deleted in the column number eleven of the record of rights within the period of the four weeks from the date of the receipt of <coughs> certified copy of the order and restore the same in the name of the petitioner. ಇದು ಆಗಿರುವಂಥದ್ದು date twentieth December twenty twenty three. ಅದಾದಮೇಲೆ ಮಾಡ್ತಾಯಿದ್ದೀರಿ ನೀವು ಇದನ್ನು. ಭಾಳ ಗಂಭೀರವಾದಂಥ ಸಮಸ್ಯೆ ಇದೆ. ನಾ ಮಾಧ್ಯಮದಲ್ಲಿ ವಿನಂತಿ ಮಾಡ್ತೀನಿ, it is a very serious issue. City ಒಳಗೆ ಶುರು ಮಾಡ್ಯಾರ ಈಗ, ಯಾರು ಬೇಕಾದವ್ರ ಮನೆ ಆಗ್ಬೋದು ಇನ್ಮೇಲೆ. ನಾ ಎಲ್ಲರಿಗೂ ಹೇಳ್ತೀನಿ, ಈ ಸರ್ಕಾರ ಹೋಗೋ ತನಕ ಮತ್ತು ನಮ್ಮದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಪಾ ಪಾಸ್ ಆಗೋ ತನಕ ಲೋಕಸಭೆಯಲ್ಲಿ ಪ್ರತಿ ತಿಂಗಳಿಗೊಮ್ಮೆ ನಿಮ್ಮ ಆರ್ ಟಿ ಸಿ ತೆಗೆದು ನೋಡ್ಕೊಂಡಿಟ್ರಿ. ಮಹಾ ಕಳ್ಳರಿದ್ದಾರೆ ಕಾಂಗ್ರೆಸ್ ಪಾರ್ಟಿಯವರು.
ತುಷ್ಟೀಕರಣದ ಪರಾಕಾಷ್ಠೆಯನ್ನು ತಲುಪಿದ್ದಾರೆ. ಎನಿ ಮೂಮೆಂಟ್ ನಿಮ್ಮ ಆಸ್ತಿಯನ್ನು ಅವರು ಹೊಡಿಲಿಕ್ಕೆ ಪ್ರಯತ್ನ ಮಾಡ್ಬೋದು. ಅದಕ್ಕೆ ನಿಮ್ಮ ನಿಮ್ಮ ಆರ್ ಟಿ ಸಿಯನ್ನು ತೆಗೆದು ನೋಡಿ ಇಟ್ಕೊಳ್ಳಿ. Thank you.
Sir, ಈಗ ಇನ್ನೊಂದು, ಈ ಸರ್ಕಾರ ಮತ್ತೊಂದು ಈಗ ಒಂದು ಹೆಜ್ಜೆ ಮುಂದೋಗಿ ಯಡಿಯೂರಪ್ಪ ಮತ್ತು ರಾಮುಲು ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ದಾರೆ ಸರ್.
ಸರ್ ಈಗ
ಕೊರೋನಾ ಹಗರ ಕೊರೋನಾ ವಿಚಾರವಾಗಿ ಹಗರಣ ಆಗಿದೆ ಅಂತ ಹೇಳಿ.
ನೋಡ್ರಿ, ಈ ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು. ಈಗ ಅವ್ರಿಗೆ ಈಗೆಲ್ಲವೂ ನೆನಪಾಗ್ತದೆ, ಯಾಕಂದ್ರೆ ಸಿದ್ದರಾಮಯ್ಯನವರು ಸಿಕ್ಕಾಕೊಂಡರಂತ. ಹಾಗಾಗಿ ಅವ್ರು ಏನೇ ಮಾಡಲಿ ನಾವು ಅದನ್ನು ಎದುರಿಸ್ತೀವಿ. ಮತ್ತು ನಿಮ್ಮದು ಭ್ರಷ್ಟ ಸರ್ಕಾರ ಅನ್ನೋದು ನೀವು ವಿಧಾನಸಭೆಯಲ್ಲಿ ಒಪ್ಕೊಂಡಿರಿ ವಾಲ್ಮೀಕಿ ಹಗರಣದಾಗ. ಮೂಡಾ ಹಗರಣದ ಕೋರ್ಟ್ ನಿಮ್ಮ ಬಗ್ಗೆ ಏನು ಹೇಳಿದೆ ಅನ್ನೋದು ನಾನು ಹಿಂದೆ ಓದಿ ತೋರಿಸಿದ್ದೀನಿ, ನಾನು ಮತ್ತೆ ಅದನ್ನು ಓದಲಿಕ್ಕೆ ಹೋಗೋದಿಲ್ಲ. ನಿಮ್ಮ ಇನ್ಫ್ಲೂಯೆನ್ಸ್ ಇರಲಾರ್ದೆ ಇದು ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಯಾರ ಹೈಕೋರ್ಟ್ ಜಡ್ಜ್ಮೆಂಟ್ದಾಗ. ಇವತ್ತು ನೀವು ಮಾತಾಡ್ಲಿಕ್ಕೆ ಬಂದಿರಿ, ನೀವೇನೇ ಕೇಸ್ ಹಾಕ್ರಿ, ಇದರಿಂದ ಏನು ಭಾರತೀಯ ಜನತಾ ಪಾರ್ಟಿ ಆಯ್ತು, ಸನ್ಮಾನ್ಯ ಯಡಿಯೂರಪ್ಪನವರಾತು, ಹಿಂದೆ ನಿಮ್ಮ ಕಾಂಗ್ರೆಸ್ ಕಾಲದಲ್ಲೇ ಯಡಿಯೂರಪ್ಪನವ್ರನ್ನ ಶಿಕಾರಿಪುರದಲ್ಲಿ ಕೊಲೆ ಮಾಡುವ ಪ್ರಯತ್ನ ಆಗಿ ಯಾವಾಗ ಮೂವತ್ತು ನಲವತ್ತು ವರ್ಷದ ಹಿಂದೆ ಕಾಂಗ್ರೆಸ್ ಸರ್ಕಾರನೇ ಇತ್ತು. ಅದೆಲ್ಲ ಎದುರಿಸಿ ಯಡಿಯೂರಪ್ಪನವರು ಈ ರಾಜ್ಯ ಕಂಡಂಥ ಒಬ್ಬ ಅತ್ಯಂತ ಜನಾನುರಾಗಿ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ನಿಮ್ಮ ಯಾವುದೂ ಬೆದರಿಕೆಗಳಿಗೆ ನಾವು ಬಗ್ಗೋದಿಲ್ಲ.
ಸರ್ ಈಗ ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಆ, ಭೂ ಭೂ ಕಂದಾಯ ಇಲಾಖೆ ಅಧಿಕಾರಿಗಳು ಸೇರಿಕೊಂಡು ಸರ್ವೆ ಮಾಡ್ತಾ ಇದ್ದಾರೆ ಸರ್ ಈ ವಕ್ಫ್ ಆಸ್ತಿಗಳನ್ನ.
ಯಾವುದೇ ಆ ವಕ್ಫ್ ಆಸ್ತಿ ಮಾಡಲಿಕ್ಕೆ ಬಂದರೆ ಅಲ್ಲಿಯ ಜನರೆಲ್ಲ ಸೇರಿ ಅವ್ರನ್ನ ಓಡಿಸ್ಬೇಕಂತ ನಾ ಆಗ್ರಹ ಮಾಡ್ತೀನಿ.
ಹದಿಮೂರಕ್ಕೆ ಹದಿಮೂರಕ್ಕೆ ಬಂದ್ಬಿಡು, ಹೋಗೋಣ.
ಎರಡು ನಿಮಿಷ.
ನಾನು.